ಮಹಾಭಾರತದಲ್ಲಿರುವ ನೀತಿಸೂತ್ರ. ನಿಮಗೆ ಮಹಾಭಾರತವನ್ನು ಓದಲು ಸಮಯವಿಲ್ಲದಿದ್ದರೆ ಅದರಲ್ಲಿ ಕಾಣುವ 9 ಸಾರಗಳು ನಮ್ಮ ಜೀವನದಲ್ಲಿ ಉಪಯುಕ್ತವೆಂದು ಸಾಬೀತುಪಡಿಸಬಹುದು. ಖಂಡಿತವಾಗಿ ಓದಿ. 1. ಮಕ್ಕಳು ಒಡ್ಡುವ ತಪ್ಪು ಬೇಡಿಕೆಗಳು ಮತ್ತು ಹಠಮಾರಿತನವನ್ನು ಸರಿಯಾದ ಸಮಯದಲ್ಲಿ ನಿಯಂತ್ರಿಸದಿದ್ದರೆ ಅಂತಿಮವಾಗಿ ನೀವು ಅಸಹಾಯಕರಾಗುತ್ತೀರಿ. ಉದಾಹರಣೆ ಕೌರವರು. 2. ನೀನು ಎಷ್ಟೇ ಬಲಶಾಲಿಯಾಗಿದ್ದರೂ ಅಧರ್ಮದಿಂದ ಇದ್ದರೆ ನಿನ್ನ ಜ್ಞಾನ, ಅಸ್ತ್ರಬಲ, ಲಭಿಸಿರುವ ವರಗಳು ಎಲ್ಲವೂ ನಿಷ್ಫಲವಾಗುತ್ತದೆ. ಉದಾಹರಣೆ karnna. 3. ನಿಮ್ಮ ಮಕ್ಕಳು ತಾವು ಕಲಿತ ಶಿಕ್ಷಣವನ್ನು ದುರುಪಯೋಗಪಡಿಸಿಕೊಂಡು ತಮ್ಮನ್ನು ತಾವೇ ಸ್ವಯಂ ನಾಶಪಡಿಸಿಕೊಳ್ಳುವಷ್ಟು ಮಹತ್ವಾಕಾಂಕ್ಷೆಯನ್ನು ಹೊಂದಲು ಬಿಡಬೇಡಿ. ಉದಾಹರಣೆ ಅಶ್ವತ್ಥಾಮ. 4. ಎಷ್ಟೇ ಜ್ಞಾನಿ, ಶೂರ, ದಯಾಳುವಾಗಿದ್ದರೂ ಅನೀತಿವಂತರ ಮುಂದೆ ಮಾಡುವ ಪ್ರತಿಜ್ಞೆಗೆ ಬದ್ಧನಾಗಿ ಸಂಪೂರ್ಣ ಅಸಹಾಯಕ ಸ್ಥಿತಿಗೆ ಶರಣಾಗಿ ಇಡೀ ಬದುಕನ್ನೇ ವ್ಯರ್ಥ ಮಾಡಿಕೊಳ್ಳಬೇಡಿ. ಉದಾಹರಣೆ ಭೀಷ್ಮ ಪಿತಾಮಹ. 5. ಸಂಪತ್ತು, ಶಕ್ತಿ, ಅಧಿಕಾರ ಮತ್ತು ಅಧಿಕಾರದ ದುರುಪಯೋಗ, ದುಷ್ಟರೊಂದಿಗಿನ ಸಹವಾಸವು ಅಂತಿಮವಾಗಿ ಸ್ವಯಂ ನಾಶಕ್ಕೆ ಕಾರಣವಾಗುತ್ತದೆ. ಉದಾಹರಣೆ ದುರ್ಯೋಧನ. 6. ಅಂಧ ವ್ಯಕ್ತಿಯ ಕೈಯಲ್ಲಿ ಸಂಪತ್ತು, ಅಧಿಕಾರ, ಅಜ್ಞಾನ, ಮದ್ಯ, ಮೋಹ ಮತ್ತು ಕಾಮ ಸಿಕ್ಕಿಕೊಂಡರೆ ಸರ್ವನಾಶಕ್ಕೆ ಕಾರಣವಾಗುತ್ತದೆ. ಉದಾಹರಣೆ ಧೃತರಾಷ್ಟ್ರ. 7. ಒಬ್ಬ ವ್ಯಕ್ತಿಗೆ ಜ್ಞಾನ ಮತ್ತು ಬುದ್ಧಿವಂತಿಕೆ, ಸಂಯಮ ಇದ್ದರೆ ಅವನು ಖಂಡಿತವಾಗಿಯೂ ಗೆಲ್ಲುತ್ತಾನೆ. ಉದಾಹರಣೆ Arjuna. 8. ಮಾಡುವ ಮತ್ತು ಯೋಚಿಸುವ ಪ್ರತಿ ಕೆಲಸದಲ್ಲೂ ಕೆಟ್ಟ ಛಲ, ಕಪಟ ಮತ್ತು ಮೋಸವನ್ನು ಸೃಷ್ಟಿಸಿ ನೀವು ಯಾವಾಗಲೂ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಉದಾಹರಣೆ shakuni. ನೀವು ನೀತಿ, ಧರ್ಮ ಮತ್ತು ಕರ್ಮವನ್ನು ಯಶಸ್ವಿಯಾಗಿ ಅನುಸರಿಸಿದರೆ ಪ್ರಪಂಚದ ಯಾವುದೇ ಶಕ್ತಿಯು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಉದಾಹರಣೆ ಯುಧಿಷ್ಠಿರ. ಈ 9 ನೀತಿ ಸೂತ್ರಗಳಿಂದ ಪಾಠ ಕಲಿಯಲು ಸಾಧ್ಯವಾಗದಿದ್ದರೆ ಜೀವನದಲ್ಲಿ mahabharatha ನಡೆಯುತ್ತದೆ, ನಡೆದೇ ನಡೆಯುತ್ತದೆ. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಮುಂದಿನ ವಿಡಿಯೋ ನೋಡಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.